ಯಾವ್ರವಣ? ಹಾಂ ಹಾಂ ಹಾಂ. ಏನು ಹಸು ಕರು ರೇಟು ಎಷ್ಟು ಹೇಳ್ತೀರಾ? ಹಸುಗೆ ಹಸುಗೆ ಎಷ್ಟು ಹೇಳ್ತೀರಾ? ಕರು ಸೇರಿಯಾ? ನಲವತ್ತೈದು. ಯಾವ್ರವಣ? ಇದು ಈಗ ಬರ್ತಾ ಇದ್ದೀರಾ? ಬುಕ್ಕಾಪಟ್ಟಣ. ಓಕೆ. ಎರಡಲ್ಲ? ಎಷ್ಟು ವ್ಯಾಪಾರ? ಒಂದು ಹತ್ತು. ಸ್ವಾಮಿ ಯಾವೂರವು?
ಅಮ್ಮನಘಟ್ಟ.
ಅಮ್ಮನಘಟ್ಟ ಅವರು. ಹಾಂ, ನೀವು ಬರ್ತಾ ಇದ್ದೀರಲ್ಲ ಜಾತ್ರೆಗಳಿಗೆಲ್ಲ? ಸಫಾರಿ ಸಿದ್ದಪ್ಪ ಅವರು.
ಸಿದ್ದಪ್ಪ.
ಹಾಂ, ಚೆನ್ನಾಗಿದೆ ಅಣ್ಣ.
ಹ್ಞೂ,
ತುಮಕೂರಾಗಿ ಇವೇ ಇದ್ವಾ? ಅಲ್ಲಿ ಬೇರೆ ಅಲ್ವ ಇದ್ವಲ್ವಾ?
ಅವು ಬೇರೆ.
ಕೊಟ್ಬಿಟ್ರ ಅವು?
ಹ್ಞೂ,
ಅದೇ ಅದೇ. ಇದು ಒಂಟಿನ ಇದು?
ಇಲ್ಲ ಜೊತೆ ನೀವು
ಅದು ಒಂಟಿನಾ?
ಅದು ಒಂಟಿ.
ಹಾಂ, ಚೆನ್ನಾಗಿದ್ದಾವೆ. ಶೋಕಿಗೆ ಮಾರೋರಿಗೆ ಕೆಲಸಕ್ಕೂ ಮಾಡ್ಕೋಬೋದು ಅನಿಸುತ್ತೆ.
ಹ್ಞೂ,
ಕೆಲಸ ಕಲ್ಸಿದಾರ?
ಅವು
ಕೆಲಸ
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ ಸರ್.
ಹಾಂ ಹ್ಞೂ, ಹ್ಞೂ,
ಕೆಲಸ ಕಲ್ಸಿದ್ದೀರಾ? ಹೌದಾ? ಇನ್ನೂ ಅಲ್ಲಾಗಿಲ್ಲ.
ಇನ್ನಲ್ಲ ಇಲ್ಲ.
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಎರಡು ನಲ್ವತ್ತೈದು.
ಹಾಂ, ಚೆನ್ನಾಗಿದ್ದಾವೆ. ನಿಮ್ಮ ಉತ್ಸಾಹ ನೋಡಿ ನಮಗೆಲ್ಲ ಖುಷಿ ಆಗ್ತದೆ.
ಹಾಂ,
ಹಾಂ, ಈ ವಯಸ್ಸಲ್ಲಿ ನೀವು ಬ ಇದು ಬರ್ತಿರಲ್ಲ, ನಮಗೆ ಸುಸ್ತಾಗ್ತದೆ.
ಜಾತ್ರೆ ಜಾತ್ರೆಗಳಿಗೆ.
ಹಾಂ, ಜಾತ್ರೆಗಳಿಗೆ.
ಹಾಂ, ಏ ಆ ಬಸವಣ್ಣ ಸೇವೆ ಮಾಡ್ಬೇಕು ನಾವು ಅಷ್ಟೇ.
ಹಾಂ, ನಾವೇ ಬಿಸಿಲು. ಹಾಂ, ಅದೇ ಅದೇ.
ಹ್ಞೂ, ನಾವೇನು ಅದ್ರಾಗೇನು ದುಡ್ಡನ್ನೇ ದುಡ್ಡು ಸಂಪಾದನೆ ಮಾಡ್ಬೇಕು ಅನ್ನೋದಿಲ್ಲ, ಅದನ್ನು ಸೇವೆ ಮಾಡ್ಬೇಕು, ಬಸವಣ್ಣ ಸೇವೆ.
ಹಾಂ, ಅದೇ ಆ ಉತ್ಸಾಹ ಒಂದು ಇದಿದೆಯಲ್ಲ, ಅದಕ್ಕೆ ಭಾಳ ಖುಷಿ ಆಗುತ್ತೆ.
ಹಾಂ ಹಾಂ,
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ
ಹೇಳಪ್ಪ.
Seven eight seven eight double nine four five double four six four.
ಹೇಳಿದ್ನ ಸರಿ. ತಮ್ಮ ಹೆಸರು?
Siddaraju ಅಂತ.
ಸಿದ್ದರಾಜು ಅಂತ. ಹಾಂ, ಚೆನ್ನಾಗಿದೆ ಅಣ್ಣ.
ಆ ಸಾಕ್ ಸಾಕ್ಲಿಕ್ಕೂ ಅನುಭವ ಬೇಕಲ್ಲ,
ಗಾಡಿ ಗುಡಿಲ್ಲ, ಇಟ್ಟು ಕುಡಿತೀವಿ.
ಆರು.
ಸಾಕ್ಲಿಕ್ಕೂ ಅನುಭವ ಇರಬೇಕು, ಇಲ್ಲಾಂದ್ರೆ ಎಲ್ಲರೂ ಕೈಯಲ್ಲೂ ಹಿಂಗೆ ಬರಲ್ಲಲ್ಲ ಅಲ್ವಾ?
ಹಾಂ,
ಏನೇನು ಕೊಡ್ತೀರಾ ನೀವು ತಿಂಡಿ?
ನಾವ
ಹಾಂ
ಚಕ್ಕೆ ಬೂಸ, ರವೆ ಬೂಸ,
ಹಾಂ
ಹಾಲು ಇಂಥವೆಲ್ಲ ಕೊಡ್ತೀವಿ.
ಹಾಂ ಹಾಂ ಹಾಂ. ಎಷ್ಟು ದಿನ ಆಯಿತು ನಿಮ್ಮ ಮನೆ ಬಂದು ನೀವು?
ನಮ್ಮ ಮನೆಗೆ ಬಂದು ಅಲ್ಲೇ ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯಿತು. ಹಾಂ, ಒಂದು ತಿಂಗಳು ಚೆನ್ನಾಗಿ ಪೋಷಣೆ ಮಾಡಿದ್ದೀರಾ.
ಹೌದು.
ಇದು ಲಾಸ್ಟ್ ಜಾತ್ರೆ ಅಲ್ಲ ಇದು?
ಹ್ಞೂ,
ಹ್ಞೂ, ಇಲ್ಲ ಅಷ್ಟೇ.
ಹಾಂ, ಇದು
ಅವು ಲಾಸ್ಟ್ ಆದರೂ ಮನೆಯಲ್ಲೂ ಇರ್ತವೆ, ಮನೆಯಲ್ಲೂ ಇರ್ತವೆ.
ಇರ್ತವೆ ಯಾವಾಗಲೂ. ಹಾಂ ಹಾಂ, ಅದೇ ಅದೇ.
ಯಾವಾಗಲೂ ಇರ್ತವೆ.
ಹಾಂ, ಆಯ್ತಣ್ಣ, ಖುಷಿ ಆಯ್ತು ನೋಡಿ.
ಹ್ಞೂ.
ನನ್ನವೇ ಅವು. ಹಾಂ, ಬಿಳಿ ಕೊಟ್ಟಿದ್ನಲ್ಲ ಅವರು ಹುಡುಗ, ನನ್ನವೇ ನನ್ನವೇ ಅವ್ರ ಎತ್ತ ನಾನೇ ತಮ್ಮನೆ. ಏ ಭಾಳ.
ಯಾರು ಇವು? ಬಾಣ ಒಂದು ನಿಮಿಷ. ಯಾವೂರು?
ಕಟಾವ್ರಳ್ಳಿ.
ಕಟಾವೀರ್ನಳ್ಳಿ, ಶಿರಾ ತಾಲೂಕಲ್ಲ? ಹಾಂ ಹಾಂ, ಚೆನ್ನಾಗಿದ್ದಾವೆ. ಅಲ್ಲೂ
ಎರಡಲ್ಲಿ ನಾಲ್ಕಲ್ಲು.
ಎರಡು ನಾಲ್ಕಾ? ವ್ಯಾಪಾರ ಏನು ಹೇಳ್ತೀರಣ್ಣ?
ಒಂದು ನಲ್ವತ್ತೈದು.
ಹಾಂ, ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ ಬಂದು?
ನಾಳೆ ಒಂದು ಮೂರು ತಿಂಗಳು ಸಾಮಾನು.
ಮೂರು ತಿಂಗಳಾಯ್ತಾ? ಹಾಂ ಹಾಂ. ಈಗ ಮಾರಾದರೆ ಮಾರಾಟ ಮಾಡ್ತೀರಾ, ಇಲ್ಲಾಂದರೆ ಯಾಕೆ ವ್ಯವಸಾಯಕ್ಕೆ?
ಹಾಂ, ಇಲ್ಲಾಂದ್ರೆ ವಾಪಸ್ಸು.
ಅದೇ ಏನೇ ಕೆಲಸ ನೀವು ಅಲ್ಲ ನೆಲಗಡೆ ಶೇಂಗಾ ಹಾಕ್ತೀರಲ್ವಾ?
ಹ್ಞೂ, ಶೇಂಗಾ.
ಶೇಂಗಾ ಕೆಲಸಕ್ಕೆ ಬೇಕಲ್ಲ ನಿಮಗೂ.
ಹಾಂ.
ಈ ಮಾರಿದ್ರೆ ಮತ್ತೆ ಬೇರೆ ತಗೊಂಡೋಗ್ಬೇಕು.
ಹ್ಞೂ, ಬೇರೆ ತಗೊಂಡೋಗಿ.
ಹಾಂ, ಚೆನ್ನಾಗಿದೆ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
ತೊಂಬತ್ತೊಂಬತ್ತು ನಲ್ವತ್ತೈದು ಇಪ್ಪತ್ತೊಂಬತ್ತು ತೊಂಬತ್ತಾರು ನಲ್ವತ್ತಾರು.
ನಿಮ್ಮ ಹೆಸರು?
ರಂಗನಾಥಪ್ಪ.
ರಂಗನಾಥಪ್ಪ. ಶಿರಾ ತಾಲೂಕು ಜಾಸ್ತಿ ಅಲ್ಲ ರಂಗನಾಥಪ್ಪ, ರಂಗನಾಥಣ್ಣ ಜಾಸ್ತಿ ಹೆಸರುಗಳಲ್ಲ.
ಹ್ಞೂ, ರಂಗ ಕಳ್ಳಂಬೆಳ್ಳ ಹೋಬಳಿ.
ಅದೇ. ಹಾಂ ಅಣ್ಣ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಹನುಮಂತ ಅಂತ ಹೇಳಿ ಸರ್.
ಹನುಮಂತ ಅವರೇ. ಊರು?
ಹರಪನಹಳ್ಳಿ ತಾಲೂಕು, ತೆಲಿಗಿ.
ತೇಲ್ಗಿ. ಹಾಂ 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 ಹಾಂ, ತೇಲ್ಗಿ ಹೆಸರು ಬಿಡಿ, ಎಲ್ಲರಿಗೂ ಗೊತ್ತೇ ತೇಲ್ಗಿ ಹೆಸರು.
ತೆಲಿಗಿ. ಹಾಂ, ತೆಲಿಗಿ ಸರ್, ತೆಲಿಗಿ.
ನಮ್ಮ Indian Cow channel ನೋಡ್ತಿರ್ತೀರಾ?
ಹಾಂ, ನೋಡ್ತಿರ್ತಾರೆ ಸರ್ ನಿಮ್ಮದು.
ಏನನ್ಸುತ್ತೆ?
ಏ ಭಾರಿ ಚೆನ್ನಾಗಿ ಬರ್ತದೆ ಸರ್. ಯಾರು ಯಾರು ಮಾಡಿದರೆ ಈ ಥರ ನಿಮ್ಮದು ಬಂದಂಗೆ ಯಾವುದೂ ಬರಲ್ಲ.
ಹೌದಾ?
ಹಾಂ, ಭಾರಿ ಚೆನ್ನಾಗಿ ಬರ್ತದೆ ಸರ್, ನೋಡ್ತಾ ಇರ್ತಾರೆ ಸರ್.
ನೋಡ್ತಾ ಇರ್ತೀರಿ ಯಾವಾಗಲೂ? ಹಾಂ ಹಾಂ ಹಾಂ. ನಾವು ಪ್ರತಿ ಜಾತ್ರೆಗೆ ಮುಂಚೆ ಬಂದು ಫಸ್ಟ್ ಒಂದು ವಿಡಿಯೋ ಹಾಕ್ಬಿಡ್ತೀವಿ, ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು.
ಹೌದು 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 ಸರ್.
ಅದು ನೋಡ್ಕೊಂಡು ಭಾಳ ಜನ ಬರ್ತಾರೆ, ಹಾಂ, ಶುರುವಾಗಿದೆ ಜಾತ್ರೆ ಅಂತ ಹೇಳ್ಬಿಟ್ಟು.
ಹೌದು ಸರ್. ನಾವು ಹಾಂ ನಾವು ತೆಲಿಗಿಂದ ಬಂದ ಸರ್ ಒಂದು ಐದು ಜೊತೆ ಬೇಕು.
ಹಾಂ, ಐದು ಜೊತೆ ಬೇಕು.
ಐದು ಜೊತೆ.
ಒಳ್ಳೊಳ್ಳೆ ದನಗಳು ಬರ್ತಾ ಇದ್ದಾವೆ. ಇವತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ಫುಲ್ ಆಗ್ಬಿಡುತ್ತೆ, ನೋಡ್ಕೊಳ್ಳಿ, ಚೆನ್ನಾಗಿದ್ದಾವೆ.
ಹ್ಞೂ ಸರ್. ಆಯ್ತು ಸರ್, ಆಯ್ತು.
ತಮ್ಮ ಮೊಬೈಲ್ ನಂಬರ್ ಹೇಳಿ.
Nine six double one seven six seven zero three zero.
ಹಾಂ, ಹೌದಾ? ಇವ್ಯಾರ ಯಾರವು? ಬಾ ಮತ್ತೆ.
ಎಪ್ಸಪ್ಪ ಇವನ್ನ. ತಮ್ಮ ಯಾವೂರ?
ಪಾಲ್ನಳ್ಳಿ.
ಯಾವ ಪಾಲಿನಲ್ಲಿ?
ಇಲ್ಲಿ
ಕೊರಟಗೆರೆ ಹತ್ರನಾ?
ಶಿವಗಂಗೆ.
ಶಿವಗಂಗೆ ಪಾಲನಹಳ್ಳಿನಾ? ಹಾಂ ಹಾಂ ಹಾಂ. ನಿಮ್ಮರಲ್ಲಿ ಇದು ಒಂದನೇ ಆಯಿತಾ?
ಹಾಂ, ಆಗೈತೆ.
ಆಯಿತಾ?
ಹಾಂ, ಆಗೈತೆ.
ಎರಡು ಜಾತ್ರೆನೂ ಆಯಿತಾ ವರ್ಷ?
ಹಾಂ, ಎರಡು ಜೊತೆ.
ಹೌದಾ?
ಹಾಂ,
ಹಾಂ, ಯಾಕಂದರೆ ಸ್ವಲ್ಪ ಕಡಿಮೆ ಆಗಿತ್ತಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಆಯ್ತು ಎರಡು.
ಹಾಂ, ಎಲ್ಲ ಹಾಕಿದಾವಣ್ಣ?
ಎಪ್ಪತ್ತೆರಡು. ಎರಡಲ್ಲ ಅಣ್ಣ.
ಹೌದಾ?
ಹ್ಞೂ, ಎಪ್ಪತ್ತೆರಡು.
ವ್ಯಾಪಾರ? ಹಾಂ ಹಾಂ ಹಾಂ. ಇದೇ ಲಾಸ್ಟ್ ಜಾತ್ರೆನಾ?
ಹಾಂ, ಇಲ್ಲ ಜೊತೆ ಇನ್ಯಾವ ಇನ್ಯಾವೂ ಇಲ್ಲ.
ಇನ್ಯಾವ ಹೋಗಲ್ಲ, ಇನ್ಯಾವೂ ಇಲ್ಲ ಈ ಕಡೆ. ಅದೇ ಅದೇ. ಹಾಂ, ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ನವೀನ್ ಅಂತ. Seven double nine six four five six double four eight.
ಈಗ ಮಾರ ಮಾರಿಲ್ಲ ಅಂದರೆ ಮನೆ ವ್ಯವಸಾಯ ಇಟ್ಕೊಡ್ತೀರಾ?
ಹಾಂ, ವ್ಯವಸಾಯಕ್ಕೆ.
ಹಾಂ ಹಾಂ.
ಇವನ್ ಜೊತೆ ಇದ್ದಾವೆ, ಅವನ ಜೊತೆ, ಅವನ ಜೊತೆ.
ಓ, ಮೂರು ನಿಮ್ಮವೇನಾ?
ಹಾಂ, ಮೂರು. ಇಲ್ಲೊಂದು ಒಂಟಿ ಐತೆ.
ಓಕೆ ಓಕೆ, ಇದು ಬನ್ನಿ. ಇವೆಷ್ಟಲ್ಲು?
ಎರಡಲ್ಲು ನಾಲ್ಕಲ್ಲು.
ಓಕೆ, ಇವೇನು ಹೇಳ್ತೀರಾ?
ಇವು ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಹಾಂ, ಕೆಲಸ ಎಲ್ಲ ಮಾಡಿದ್ದೀರಾ?
ಹಾಂ, ಕೆಲಸ ಆಗಿದೆ ಆಗಿದೆ, ಎಲ್ಲ ಮಾಡಿದ್ದೇವೆ.
ಹಾಂ, ಚೆನ್ನಾಗಿದ್ದಾವೆ. ಹೌದಾ?
ಹಾಂ ಹಾಂ, ಕೆಲಸಕ್ಕೆಲ್ಲ ಚೆನ್ನಾಗಿ ಹೋಗ್ತವೆ.
ಚೆನ್ನಾಗಿದ್ದಾವೆ ಕೆಲಸಕ್ಕೆಲ್ಲ. ಹಾಂ, ಕೆಲಸ ಮಾಡೋರಿಗೆ ಚೆನ್ನಾಗಿದ್ದಾವೆ ಹೇಳ್ರಿ.
ಹ್ಞೂ,
ಹಾಂ, ತಗೊಂಡೊಂದು ಮೂರು ನಾಲ್ಕು ವರ್ಷ.
ಅಲ್ಲೊಂದು ಜೊತೆ ಕಟ್ಸಿದ್ದೇವೆ.
ಇವು ಕಟ್ಸ್ಕೊಳ.
ಹ್ಞೂ.
ಇವೆಷ್ಟು? ಒಂದು ವರ್ಷ, ಎರಡು ತಿಂಗಳು, ಮೂರು ತಿಂಗಳು ಇರ್ಬೋದಣ್ಣ?
ಹಾಂ ಹಾಂ, ದೋಸೆ.
ಒಂದು ವರ್ಷನಾ? ಹಾಂ ಹಾಂ ಹಾಂ. ಇವಕ್ಕೆಲ್ಲ ಪಾಠ ಮಾಡಿದ್ದೀರಾ?
ಹಾಂ, ಇವೆಲ್ಲ ಪಡ ಆಗಿದೆ.
ಹೌದೇನು?
ಹ್ಞೂ,
ಹಾಂ, ಪರವಾಗಿಲ್ಲ. ಹಾಂ, ಇವಕ್ಕೇನು ಹೇಳ್ತೀರಾ?
ಇವಣ ಅರ ಐವತ್ತು ಅರವತ್ತೆರಡು.
ಅರವತ್ತೆರಡು ಹೇಳ್ತೀರಿ. ಇವತ್ತೆಲ್ಲ ಬಂದ್ಬಿಡ್ತಾರಲ್ಲ, ಬರುವಂಥವರೆಲ್ಲ ನಿಮ್ಮ ಜಾತ್ರೆ ಆಗೋಗ್ಬಿಡುತ್ತೆ.
ಹಾಂ, ಇವತ್ತೆಲ್ಲ ತುಂಬ ಜಾತ್ರೆ ಆಗೋದು.
ಹಾಂ ಹಾಂ ಹಾಂ, ಯಾವ್ದು ಬೇಕು ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ
ಅಣ್ಣ, ಯಾರು ನಿಮ್ದಾ? ಬಾಣ. ಯಾವೂರವಣ?
ಇವು ನೆಲಮಂಗಲ ಹಾಕಿವಣ್ಣ ಮಾಧ್ಯಮ ನೀವು.
ಹಾಂ ಹಾಂ,
ರೋಡ್ನಾಗ ಹೊಡ್ಕೊಂಡು ಹೋಗ್ರಿ ಸಿಮ್ಮೆ ಅವು.
ಮಾದನಾಯಕನಹಳ್ಳಿ, ಬೆಂಗಳೂರು ಮಾದನಾಯಕನಹಳ್ಳಿ, ಕುದುರೆಗೆರೆವಾ?
ಮಾಧ್ಯಮ ಕುದುರೆಗೆರೆ
ಹಾಂ, ನೋಡಿ ಸರ್, ನೀವು ಸಿಟಿನಲ್ಲಿದ್ದರೂ ಸಾಕ್ತಾ ಇದ್ದೀರಿ ನೋಡಿ. ಹಾಂ, ಎಷ್ಟಲ್ಲು?
ನಾಲ್ಕಲ್ಲು.
ಹಾಂ, ರೇಟು
ಒಂದು ನಲ್ವತ್ತು.
ಒಂದು ನಲ್ವತ್ತು ಹೇಳ್ತೀರಿ. ಹಾಂ ಹಾಂ, ಅವತ್ತಿಂದ ನೀವು ಹಾಕ್ಕೊಂಡೇ ಬಂದಿದ್ದೀರಾ, ಬಿಟ್ಟಿಲ್ಲ, ನಿಮ್ಮ ಪರಂಪರೆ ಬಿಟ್ಟಿಲ್ಲ. ಹಾಂ, ಅದೇ ಇರ್ಬೇಕು ಹೇಳ್ರಿ, ನಮ್ಮ ಪರಂಪರೆ ನಾವು ಉಳಿಸ್ಕೋಬೇಕು, ಇನ್ಯಾರು ಉಳಿಸ್ಕೊಂತಾರೆ? ಹಾಂ, ಎಲ್ಲ ಕುದುರೆಗೆರೆನೇ ಸಾಕ್ತಾರೆ ಇವೆಲ್ಲ.
ಹಾಂ, ಇದು ಶಿವಗಂಗೆ ವೀರಾಪುರ,
ವೀರಾಪುರದಾರಾ?
ಪಾಲಳ್ಳಿ ಪಾಲಳ್ಳಿ.
ಹಾಂ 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 ಹಾಂ.
ಒಮ್ಮನಾಗ ಲಗತ್ತಾಗೆ ಅವು.
ಇವೆಷ್ಟಲ್ಲಣ್ಣ?
ಅವು ನಾಲ್ಕಲ್ಲೇ.
ನಾಲ್ಕಲ್ಲು.
ನಾಲ್ಕಲ್ಲೇ. ಇವೇನು ಹೇಳ್ತೀರಾ?
ಒಂದು ಅರವತ್ತು.
ಹಾಂ ಹಾಂ. ಮತ್ತೆ ಇದೇ ಲಾಸ್ಟ್ ಜಾತ್ರೆನಾ?
ಹಾಂ, ಲಾಟ್ ಜಾತ್ರೆ ಯಾವ
ಇನ್ಯಾವುದೂ ಇಲ್ಲ ಈ ಕಡೆ? ಹಾಂ ಹಾಂ. ಎಷ್ಟು ಎಷ್ಟು ಜಾತ್ರೆ ಮಾಡಿದ್ರಿ ಈ ವರ್ಷ?
ಒಂದು ಎಲ್ಲ ಇಡೀ ನಮ್ಮ ಜಾತ್ರೆ ಆಗಿದ್ದಾವೆಲ್ಲ ಹೋಗಿದ್ದೀವಿ ನಾವೆಲ್ಲ ಕಡೆ.
ಹೌದೇನು?
ಮಾಗಡಿ, ಸಿದ್ಧಗಂಗೆ,
ಎಲ್ಲ ಕಡೆ ಹೋಗ್ತೀರಾ?
ಚಪ್ಲಮ್ಮ ಎಲ್ಲ ಹೋಗಿದ್ವಿ,
ಸಪ್ಲಮ್ಮು, ಘಾಟಿ.
ಹಾಂ. ಓ ಹಾಂ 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 ಹಾಂ, ಚೆನ್ನಾಗಿದ್ದಾವೆ.
ಎಲ್ಲ ಕಡೆ ಹೋಗಿ
ಈಗ ಮಾರಾಟ ಆಗಲಿಲ್ಲ ಅಂದರೆ ನೀವೇ ಮೇವು ಹಾಕ್ಕೊಂಡು ಸ
ನಾವು ವ್ಯವಸಾಯ ಸ್ವಾಮಿ.
ಮಾಡ್ತೀವಿ ಎಲ್ಲ ಸಾಕು ಚಪಾತಿಗಾರ
ಹಾಂ ವ್ಯವಸಾಯ ಮಾಡ್ಕೊಂಡಿರ್ತೀರಾ?
ಹಾ,
ಎಲ್ಲ ಬಂದವರು ಅಲ್ಲೇ ಮನೆ ಹತ್ರನೇ ಕೊಡ್ತೀರಾ?
ಮನೆ ತರದೇ ಬಿಡೋದು, ಇಲ್ಲಾಂದ್ರೆ ವ್ಯವಸಾಯ ಮಾಡೋದು.
ಆಸೆ ಮಂತ ಬಂದಾರ ನಿಮ್ಮಂಥವ್ರು ಬಂದಾರ.
ಹಾಂ, ಅದೇ ಅದೇ. ಹಾಂ
ಇಷ್ಟೇ ಸರಿ ಅಂತ ಹೇಳಕ್ಕಾಗಲ್ಲ.
ಹಾಂ,
ಮಾರ್ರೆ ಮಾರ್ತೀವಿ, ಇಲ್ಲಾಂದ್ರೆ ವ್ಯವಸಾಯ ಮಾಡ್ತಾವ.
ಅದೇ ಅದೇ. ಸ್ವಂತ ಹುಲ್ಲಿರುತ್ತಲ್ಲ, ಏನು ಚಿಂತೆ ಇಲ್ಲ.
ಓ ಓ ಓ ಓ ಓ
ಅದೇ ಕೊಂಡಾಕೋರ್ಗಾದರೆ ಯೋಚನೆ ಇರ್ತದೆ.
ಹಾ,
ಹಾಂ,
ವ್ಯಾಪಾರದಾರಾದ್ರೆ ಎದಕ್ಕಂತಾರೆ, ಮಾರ್ಬಿಟ್ಟು ಹೊರ್ಟೋಗ್ಬಿಡೋಣ ಅಂತ.
ಹೌದೌದು.
ರೈತರುಗಳು ನಾವ್ ಹಂಗಲ್ಲ.
ಹಾಂ, ರೈತರು ಅದ್ರ ಕಾಣಲ್ಲ ಬಿಡಿ. ಇವೆಷ್ಟಣ್ಣ
ಇವು ಒಂದು ಮೂವತ್ತೈದು ನಾಲ್ಕಲ್ಲು.
ಅಲ್ಲೂ? ಹಾಂ, ನಿಮ್ಮ ಮೊಬೈಲ್ ನಂಬರ್ ಬೇಕಲ್ಲ,
ಹೇಳ್ರಿ ಇನ್ನೂರ ಮೊಬೈಲ್ ನಂಬರು.
ನಿಮ್ದೇ ಹೇಳಲ್ಲ.
ಹೇಳಿ ಹೇಳಿ, ಅವ್ರ ಹತ್ರ ಇದೆ ಅನ್ಸುತ್ತೆ.
ಎಲ್ಲ ಐತೆ ನೋಡ್ಲ ಲಿಂಗಪ್ಪ ಅಂತ.
ಅಯ್ಯೋ, ನಿಮ್ಮದೇ ಹೇಳ್ರ ಯಾವುದೋ ಒಂದು.
ನಿಂದೆ ಹೇಳು.
Double nine
ಹಾ,
ಹೇಳಿ.
double nine zero two seven nine two nine one six.
ಹೌದು. ಫೋಟೋ. ಹಾಂ ಹಾಂ ಹಾಂ, ಚಾನಲ್ದು. ಯಾವ ಅಣ್ಣ ಇವು?
ಅಲ್ಲಿ ನೋಡಪ್ಪ.
ಯಾವ ಅಣ್ಣ?
ಸೋಲೂರು.
ಸೋಲೂರವಾ?
ಹಾಂ, ಮಾಗಡಿ ತಾಲೂಕು ಸೋಲೂರು.
ಹಾಂ, ಎಲ್ಲ ಈ ಕಡೆನೇ ಇದ್ದೀರಾ ನಿಮ್ಮ ಸೋಲೂರು ಕಡೆ ಇದೆಲ್ಲ?
ಹಾಂ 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 ಹಾಂ.
ಹಾಂ, ಇವು ಎಷ್ಟೆಲ್ಲಾಗಿದ್ದಾವೆ?
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ ಹಾಂ. ಏನು ಹೇಳಿದ್ದೀರ ವ್ಯಾಪಾರ?
ಅವು ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತು.
ಹಾಂ, ಇಲ್ಲಿ ಎರಡು ಜೋಡಿ ತಂದಿದ್ದೀವಿ.
ಎಷ್ಟು ಹೊಡಿತಾ ಇದ್ದೀರಾ ಇಲ್ಲಿ? ಹಾಂ ಹಾಂ ಹಾಂ. ಇದೇ ಲಾಸ್ಟ್ ಜಾತ್ರೆ ನಿಮ್ಮದು?
ಹಾಂ, ಇದೇ ಲಾಸ್ಟ್ ಜಾತ್ರೆ. ಎಲ್ಲ ಆ ಕಡೆ ಜಾತ್ರೆಗಳೆಲ್ಲ ಆಗೋದ್ವಲ್ಲ, ಇದೇ ಲಾಸ್ಟ್ ಜಾತ್ರೆ.
ಹಾಂ, ಈಗ ಮಾರಾಟ ಮಾಡಿದ್ರೆ ಕೊಟ್ಟರೆ
ಮಾರಿದ್ರೆ ಮಾರ್ಬೋದು, ಮಾರಿದ್ರೆ ಮನೆಗೆ ಹೋಗ್ತೀವಿ ಸ್ವಾಮಿ, ಇನ್ನೇನು ಮಾಡೋಕ್ಕಾಗ್ತದೆ.
ಮನೆಗೆ ಹೋಗ್ತೀರಾ? ಅಷ್ಟೇ ಅಷ್ಟೇ,
ಹಾಂ, ಮಾಡಿದ್ರೆ ಮಾರ್ಬೋದು, ಇಲ್ದ್ರೆ ಮನೆಗೆ ಹೋಗ್ತೀವಿ.
ಮನೆಗೆ ಹೋಗಿ ವ್ಯವಸಾಯ ಮಾಡಿಕೊಂಡು.
ಹಾಂ, ವ್ಯವಸಾಯ ಮಾಡ್ಕೊತೀವಿ.
ಅದೇ ಅದೇ. ಇವೆಲ್ಲ ಪಾಠ ಮಾಡಿದ್ದೀರಾ?
ಏ ಓ, ಯಾವ ಗಾಡಿ ಗಿಡಿ ಎಲ್ಲ ಹೊಡೆದವೆ ಇವು.
ಹೌದಾ?
ಹಾಂ, ಗಾಡಿ ಹೊಡೆದವೆ.
ಓ, ನಿಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ?
ಹಾಂ, double nine double zero seven nine eight two zero three.
Okay ಅಣ್ಣ, ಚೆನ್ನಾಗಿದಾವ ಕೆಲಸಕ್ಕೆ?
ಕೆಲಸಕ್ಕೆ ಚೆನ್ನಾಗಿದೆ ಸರ್.
ಹಾಂ, ಶೋಕಿಗೆ ಹೋಗ್ತಾವೆ ಹೇಳ್ರಿ, ಚೆನ್ನಾಗಿ ಸಾಕೊಂಡ್ರೆ.
ಹೌದು ಹೌದು, ಗಾಡಿ ಗಿಡಿ ಎಲ್ಲ ಕಟ್ಟೆ ಬಾಬು.
ಹಾಂ, ಹೌದಾ?
ಹಾಂ, ಓ, ಇವು ನಮ್ಮವೇ.
ಹಾಂ, ಇವು ನಿಮ್ಮ ಅಲ್ವಾ? ಇವಿನ್ನೂ ಅಲ್ಲಿ ಹಾಕಿಲ್ಲ?
ಇದು ಒಂದು ಕೆಡವೆ ಇದೆ, ಒಂದು ಕೆಡವಿಲ್ಲ.
ಹಾಂ ಹಾಂ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ರಾಗಿ ಹುಲ್ಲು ನೀವೇ ಬೆಳ್ಕೊಂಡು?
ಓ, ನಾವೇ ವ್ಯವಸಾಯ ಸ್ವಾಮಿ, ನಾವು ರಾಗಿ ಬೆಳೆದಿದ್ದು, ನಮ್ಮದೇ ಹುಲ್ಲು ರಾಗಿ ಹುಲ್ಲು.
ಅದೇ ಅದೇ. ಹಾಂ, ಕೊಂಡಾಕರಾದರೆ ಯೋಚನೆ ಮಾಡಬೇಕು.
ಕೊಂಡು ಹಾಕಕ್ಕಾಗಲ್ಲ ಸ್ವಾಮಿ, ಕೊಂಡ ಹುಲ್ಲು ಹಾಕಕ್ಕತ್ತದ ಈ ಕಾಲದಾಗೆ. ಒಂದು ಮಾರಿಗೆ ಇಪ್ಪತ್ತು ಸಾವಿರ ಹೇಳ್ತಾರೆ, ಹತ್ತುವರೆ ಆಗಲ್ಲ.
ಅದೇ ಅದೇ. <laughs> ಹಾಂ, ಬೆಳೆದಿರೋದ್ರಿಂದ ನೀವೇನು ಚಿಂತೆ ಇಲ್ಲ, ಆರಾಮಾಗಿ ಚೆನ್ನಾಗಿ ಸಾಕ್ತೀರಾ.
ನಾವೇ ಸ್ವಂತ ಬೆಳೆದಿರೋದು ಹುಲ್ಲು. ಹಾಂ, ಬೆಳೆದಿರೋದ್ರಿಂದ. ಹೌದು ಸರ್, ಹೌದೌದು.
ಹೌದೌದು. ಯಾವ್ರವಣ? ಕ್ವಾರದರಾ? ಹಾಂ, ಎಷ್ಟು ಹೇಳ್ತೀರಾ ಇವು?
ಜೊತೆ ಎಪ್ಪತ್ತೈದು,
ಎಪ್ಪತ್ತೈದು ಹೇಳ್ತೀರಾ?
ಒಂಟಿ ನಲ್ವತ್ತೈದು.
ನಲ್ವತ್ತೈದು ಒಂಟಿ. ಓಕೆ.